ಲಿಂಗಾಪುರ ಗ್ರಾಮದ ಮುತ್ತುರಾಯ ಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಹಾರಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಿಂಗಾಪುರ ಗ್ರಾಮದಲ್ಲಿ ಮುತ್ತುರಾಯಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವ ಭಾನುವಾರ ವಿಜೃಂಭಣೆಯಿಂದ ನಡೆಯಿತು. ಗ್ರಾಮದ ಐದಕ್ಕೂ ಹೆಚ್ಚು ಗ್ರಾಮ ದೇವತೆಗಳ ಉತ್ಸವ ಮೂರ್ತಿಗಳನ್ನು ಗ್ರಾಮಸ್ಥರು ಪೂಜೆ ಸಲ್ಲಿಸಿ ದೇವರುಗಳನ್ನ ಹೊಳೆ ಮೆಟ್ಟಿಸಲು ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಕೆರೆಯ ಬಳಿಗೆ ವಾದ್ಯದೊಂದಿಗೆ ಮೆರವಣಿಗೆಯ ಮೂಲಕ ತೆರಳಲಾಯಿತು. ಸಂಜೆ ಮೂರು ನಲವತ್ತರ ಸುಮಾರಿಗೆ ಮುತ್ತುರಾಯಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಹಾಕಲಾಗಿದ್ದ ಅಗ್ನಿಕೊಂಡವನ್ನ ದೇವರ ಉತ್ಸವ ಮೂರ್ತಿಯನ್ನ ಹೊತ್ತು ಅರ್ಚಕರು ಹಾಯ್ದರು. ಭಕ್ತರು ದಬ್ಬಲ ಚುಚ್ಚಿದ ಶೂಲಗಳನ್ನ ಚುಚ್ಚಿಕೊಂಡು ತಮ್ಮ ಭಕ್ತಿಯನ್ನ ಸಮರ್ಪಿಸಿದರು. ಕತ್ತಿಯಿಂದ ತಮ್ಮ ದೇಹಕ್ಕೆ ಹೊಡೆದುಕೊಂಡು ಭಕ್ತಿ ಸಮರ್ಪಿಸುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಜಾತ್ರಾ ಮಹೋತ್ಸವದ ಪ್ರಯುಕ್ತ ಗ್ರಾಮದ ಹತ್ತಕ್ಕೂ ಹೆಚ್ಚು ಗ್ರಾಮ ದೇವತೆಗಳ ಉತ್ಸವ ಮೂರ್ತಿಯನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಅಗ್ನಿಕುಂಡವನ್ನ ಹಾಯುವ ಮೂಲಕ ಭಕ್ತರು ತಮ್ಮ ಭಕ್ತಿಯನ್ನ ಸಮರ್ಪಿಸಿದರು. ಎರಡು ಕಿಲೋಮೀಟರ್ಗೂ ಹೆಚ್ಚು ದೂರ ಮೆರವಣಿಗೆ ಸಾಗಿತು. ತಮಟೆಯ ಸದ್ದಿಗೆ ಭಕ್ತರು ಕತ್ತಿ ಹಿಡಿದು ಭಾವೋದ್ಘೋಷಕ್ಕೆ ಒಳಗಾಗಿದ್ದ ದೃಶ್ಯ ಕಂಡುಬಂದಿತು. ಆಂಜನೇಯ ವೇಷಧಾರಿಯು ಮೆರವಣಿಗೆಗೆ ಮೆರುಗು ನೀಡಿದರು. ಸ್ವಾಮಿಯ ದರ್ಶನಕ್ಕೆ ಬಂದ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ಆಯೋಜಿಸಲಾಗಿತ್ತು.
ಎಲ್ರಿಗೂ ನಮಸ್ಕಾರ. ಈ ದಿವಸ ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಲಿಂಗಾಪುರ ಗ್ರಾಮದಲ್ಲಿ ಮುತ್ತುರಾಯ ಸ್ವಾಮಿ ಜಾತ್ರೆಯ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಲಿಂಗಾಪುರ ಗ್ರಾಮದ ಎಲ್ಲ ಹಿರಿಯರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಂಥ ವೆಂಕಟೇಶ್ವರು, ನಮ್ಮ ಮುನಿಯಪ್ಪನವರು, ನಮ್ಮ ಮಂಜುವರು, ಇನ್ನಿತರ ಎಲ್ಲ ಗ್ರಾಮದ ಮುಖಂಡರುಗಳು ಎಲ್ಲ ಸೇರಿ ಭಾಳ ಭಕ್ತಿಯಿಂದ, ಅದರಲ್ಲೂ ಯಾವಾಗಲೂ ನಮ್ಮ ಎರಡು ಗ್ರಾಮದಲ್ಲಿ ನಾನು ಆ ಭಕ್ತಿಯನ್ನು ಕಾಣ್ತೀನಿ. ಒಂದು ವಡ್ರಪಾಳ್ಯ, ಒಂದು ನಮ್ಮ ಲಿಂಗಾಪುರದಲ್ಲಿ ಭಾಳ ಭಕ್ತಿಯಿಂದ ಎಲ್ಲ ಒಂದು ಕಾರ್ಯವನ್ನು ಮಾಡ್ತಾರೆ. ಮೊನ್ನೆ ನಮ್ಮ ಆರ್ಗದ್ದೆಯಲ್ಲಿ ಅಣ್ಣಮ್ಮ ದೇವರನ್ನು ಸಹ ಭಾಳ ಭಕ್ತಿಯಿಂದ ಹುಡುಗರೆಲ್ಲ ತರಿಸಿ ಭಾಳ ಚೆನ್ನಾಗಿ ಮಾಡಿದ್ರು. ಇದು ಮುತ್ತುರಾಯ ಸ್ವಾಮಿ ದೇವಸ್ಥಾನ ಭಾಳಷ್ಟು ದಿನಗಳಿಂದ ನೀವು ನೋಡ್ದಂಗೆ ಮುತ್ತತ್ತಿಗೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಬರ್ತಾಯಿದ್ರು. ಅದನ್ನು ಇಲ್ಲೇ ಮಾಡಬೇಕು ಅಂತೇಳಿ ದೇವಸ್ಥಾನ ಮಾಡಿದ್ರು. ನಮ್ಮ ಸಂಸದರಂಥ ಶಿವ ನಮ್ಮ ಸುರೇಶ್ ಅಣ್ಣವರು ಮತ್ತು ಶಿವಣ್ಣವರ ಇದರಿಂದ ನಮ್ಮ ವಾಲ್ಮೀಕಿ ಭವನವನ್ನು ಸಹ ಇಲ್ಲಿ ನಾಯಕ ಜನಾಂಗದವರು ಇರೋದ್ರಿಂದ ವಾಲ್ಮೀಕಿ ಭವನವನ್ನು ಒಂದು ಕಟ್ಸ್ಕೊಟ್ಟು ಇವತ್ತು ಎಲ್ಲರಿಗೂ ಒಂದು ಅನುಕೂಲ ಆಗುವಂಥ ಕೆಲಸ ಆಗಿದೆ. ಬೋರ್ವೆಲ್ ಆಗಿದೆ, ಕಟ್ಟಡ ಆಗಿದೆ, ಎಲ್ಲ ಅನುಕೂಲ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಏನು ಅಂದರೆ ಇಲ್ಲೊಂದು ನಂಬಿಕೆ. ಆ ನಂಬಿಕೆ ನೋಡಿ ಅವ್ರಿಗೇನು ಅಂದರೆ ಎಲ್ಲ ಎತ್ಕೊಂಡು ಕೊಂಡದಲ್ಲಿ ಯಾರು ಬರ್ತಾರಲ್ಲ, ಏನಾದರೂ ಒಬ್ರಿಗೂ ಬಿದ್ದೋಗ್ಬಿಟ್ರು ಅಂದ್ರೆ ಅವ್ರಿಗೆ ಅಪಶಕನ. ಅವ್ರಿಗೆಲ್ಲ ದೇವ್ರುಗಳು ಬಂದ್ಬಿಟ್ರು ಅಂದರೆ ಅವ್ರು ನಿರಾಳ ಆಗ್ಬಿಡ್ತಾರೆ. ನಾನು ಅವ್ರನ್ನ ಗಮನಿಸ್ತಾ ಇರ್ತೀನಿ, ಆ ಜನನ ಗಮನಿಸ್ತಾ ಇರ್ತೀನಿ. ಎಲ್ಲ ದೇವ್ರುಗಳು ಆ ಇದನ್ನು ಭಕ್ತಿಯಿಂದ ನಡ್ಕೊಂಬರೋರು ಯಾರು ಒಂದು ಚೂರು ಪ್ರಾಬ್ಲಮ್ ಆಗದಿರೋ ಬಂದ್ಬಿಟ್ರು ಅಂದರೆ ಆ ಜಾತ್ರೆ ಯಶಸ್ವಿ ಅಂತ ಆ ಭಗವಂತನ ಮೇಲೆ ಅದೊಂದು ನಂಬಿಕೆ ಅವ್ರಿಗೆ. ಒಂದು ಸರಿ ಯಾವಾಗ ಒಂದು ಸ್ವಲ್ಪ ಅಪಪ್ರಚಾರ ಆಗಿದ್ದಕ್ಕೆ ಭಾಳ ನೊಂದ್ಕೊಂಬಿಟ್ರು. ಒಬ್ರು ಯಾರೋ ಒಬ್ಬರು ಬಿದ್ದೋಗಿದ್ದಕ್ಕೆ ಭಾಳ ನೊಂದ್ಕೊಂಬಿಟ್ರು. ಈ ಸರಿ ನಾನು ನಾನು ಅದನ್ನು ಗಮನಿಸ್ತಾ ಇರ್ತೀನಿ. ಎಲ್ಲರೂ ಬಂದ್ಬಿಟ್ರು ಅಂದರೆ ಒಂದು ಅದು ನಂಬಿಕೆ. ಯಾಕಂದರೆ ಇವರೆಲ್ಲ ಏನು ಅಂದರೆ ಭಕ್ತಿಗೆ ಭಾಳ ಒಂದು ಗೌರವವನ್ನು ಕೊಡ್ತಕ್ಕಂಥ ಜನ. ಅದೇ ರೀತಿ ಅನ್ನ ಸಂತರ್ಪಣೆ ಈ ಸುತ್ತಮುತ್ತಲು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಅವ್ರನ್ನೂ ಜೊತೆಯಲ್ಲಿ ಕರ್ಕೊಂಡು ಎಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊಂಡು ಇಲ್ಲಿ ಎಲ್ಲ ವರ್ಗದ ಜನ ಇದ್ದಾರೆ. ಎಲ್ಲ ವರ್ಗದ ಜನ ಎಲ್ಲ ವರ್ಗದ ಜನನೂ ಆ ನೋಡಿ ಕೊಂಡದಲ್ಲಿ ಎಲ್ಲ ಬರ್ತಾರೆ, ಎಲ್ಲರೂ ಒಂದೇ. ಒಂದು ಒಂದು ಏಕತೆ. ನಮ್ಮ ದೇಶದ ವಿಶೇಷ ಏನಂದರೆ ವಿವಿಧತೆಯಲ್ಲಿ ಏಕತೆ. ಈ ಒಂದು ಕಾಪಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಎಲ್ಲ ಗ್ರಾಮದ ಹಿರಿಯರಿಗೆ, ಅದನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಕಿರಿಯರಿಗೆ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಆ ಮುತ್ತರಾಯ ಸ್ವಾಮಿ ಯಾವಾಗಲೂ ಒಳ್ಳೇದನ್ನು ಮಾಡಲಿ, ಈ ಗ್ರಾಮಕ್ಕೆ ಒಳ್ಳೇದು ಮಾಡಲಿ, ಎಲ್ಲ ಸುತ್ತಮುತ್ತಲ ಜನಕ್ಕೆಲ್ಲ ಎಲ್ಲ ಜನಗಳಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕಳಿ ಶುಭ ಕೊಡ್ತಾ ಇದ್ದೀನಿ.
ಅವ್ರು ಹೇಳಿದ್ರು, ಅವರು ಇನ್ನೂ ಚಿಕ್ಕವರು ಆಗ ನಾವು ಬರೋ ಹೊತ್ತಿಗೆ, ನಾನು ಬಸವ ಸ್ವಾಮಿಗಳು ನಾವು ಬರೋ ಹೊತ್ತಿಗೆ ಇಲ್ಲಿ ಕಟ್ಟಡಗಳು ಇಲ್ಲ, ಇದು ಇಲ್ಲ, ಏನೂ ಇಲ್ಲ. ಈ ನಮ್ಮ ವೆಂಕಟೇಶ್ ಅವರು ಮಾವರ ಯಾರೋ ಇದ್ದರು, ಅವ್ರು ಬರೋ ಸ್ವಾಮಿ ನಮ್ಗೆ ಅಲ್ಲಿ ಕಟ್ಟಡ ಇಲ್ಲ, ಕಟ್ಟಡ ಕಟ್ಟಿಸ್ಕೊಡ್ರಿ ಅಂತೇಳಿ. ಆವತ್ತು ನಾವು ಅನ್ಕೊತಾ ಇದ್ವಿ. ಮತ್ತು ನಮ್ಮ ಮಂಜು ಅವ್ರ ತಂದೆ ಇವರೆಲ್ಲ ಸೇರ್ಕೊಂಡವರು. ನೀನು ದೊಡ್ಡ ಆ ಈ ದೇವಸ್ಥಾನ ಇಲ್ಲ, ಇದಿಲ್ಲ. ಆವತ್ತು ನೀವು ಈ ಟಿ ವಿಗಳು ಇಲ್ಲ, ಈ ಟಿ ವಿಗಳು ಇಲ್ಲ. ಆವತ್ತು ಇವ್ರು ಮಾಡ್ತಾ ಇದ್ದಂಥ ಇದು ಇವತ್ತು ಬರೀ ಇವಾಗ್ತಾರೆ ಏನು ತಂತಿ ಅವು ಚಾಕುಗಳು ಹಾಕ್ಕೊಂಡವ್ರು. ನಾವು ಅಪ್ಪ ಇದೇನು ಇದು ಇದೆಯಾ ಇತಿಹಾಸ ಅಂದ್ಕೊಂಡು ಈಗ ನಾನು ನಟರಾಜ್ಗೆ ಅದೇ ಹೇಳ್ತಾ ಇದ್ದೆ, ಈಗ ನಡೀತದೆ ಇದು ಅನಾದಿ ಕಾಲದಿಂದ, ಇವತ್ತಿಂದೆಲ್ಲ ಇದು ಕಾರ್ಯಕ್ರಮ ಅನಿದಿ ಅನಾದಿ ಕಾಲದ್ದು ಅವರು ನಡ್ಸ್ಕೊಂಬರ್ತಾಯಿದ್ರು. ಇವತ್ತು ಆವತ್ತು ಮುದ್ದೆ ಹಾಕೋರು ಇಲ್ಲಿ ಕುಳಿಸಿ ನೆಲದಲ್ಲಿ ಕುತ್ಕೊಂಡು ನಾವೆಲ್ಲ ಊಟ ಮಾಡ್ತಾ ಇದ್ದಿದ್ದು. ಇವತ್ತು ಚೇರ್ ಬಂದೈತೆ, ಟೇಬಲ್ ಬಂದೈತೆ, ಇನ್ನೂ ಇನ್ನೇನೋ ಬಂದೈತೆ, ಆಗ್ತಾ ಇದ್ದಾರೆ. ದೇವ್ರು ಒಳ್ಳೇದು ಮಾಡ ಅವರು ಈ ಭಕ್ತಿ ಮತ್ತು ಇದು ನಾನು ನಮ್ಮ ನಟರಾಜು ಹೇಳ್ದಂಗೆ ವಡ್ರಪಾಳ್ಯದಲ್ಲಿ ಒಂದು ಥರ ಮಾಡಿದ್ರೆ ಇವರು ಒಂಥರ. ಈ ಭಕ್ತಿಗೆ ಮಾತ್ರ ಇವರಲ್ಲಿ ಏನೂ ಭೇದ ಭಾವ ಇಲ್ಲ, ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಅಷ್ಟೇ ನಿಷ್ಠೆಯಾಗಿ ಮಾಡ್ತಾರೆ. ಅವರು ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಅವರು ಪ್ರಬಲವಾಗಲಿ. ಇಲ್ಲಿ ಏನೇನು ಕೆಲಸಗಳಾಗಬೇಕು, ಇದೊಂದು ಜಮೀನು ಒಂದು ಆಗ್ಬೇಕು ಇಲ್ಲಿಗೆ, ಇದೊಂದು ಬಾಕಿ ಐತೆ, ಅದನ್ನು ಮಾಡಿಸಿ ರೆಡಿ ಮಾಡಿಸ್ತೀವಿ.
ಆಗುತ್ತೆ ಬಿಡ್ರಿ.
ಅವ್ರಿಗೆ ಆ ದೇವರು ಅವ್ರನ್ನೆಲ್ಲ ಚೆನ್ನಾಗಿತ್ತು, ಆ ಮುತ್ತರಾಯ ಸ್ವಾಮಿ ಸ್ವಾಮಿ ಚೆನ್ನಾಗಿ ಕಾಪಾಡಲಿ. ಇದಕ್ಕೆ ಬದಲು ಇವರು ಇದಕ್ಕೆ ಹೋಗೋರು, ಅಲ್ಲೆಲ್ಲಿ ಎರಡು ತೆಸ ಅಲ್ಲಲ್ಲ, ಅಲ್ಲಿ ಇದು ಕರ್ಕಲ್
ಮುತ್ತತ್ತಿ ಮುತ್ತತ್ತಿ.
ಮೊದಲು ಕರ್ಕಲ್ಗಟ್ಟ ಮಾಡ್ತಾ ಇದ್ದಿದ್ದು.
ಘಟ್ಟದ ಹತ್ರ ಹೋಗೋರು, ಅಲ್ಲಿ ದೇವ್ರು ಕೊಡಲ್ಲ ಅಂತಂದು ಒಂದು ಜಗಳ. ಆವತ್ತು ಆ ಇದನ್ನೆಲ್ಲ ಮಾಡಿಸಿ ಇಲ್ಲ ನಾವೇ ಮಾಡಬೇಕು ಅಂತೇಳಿ ಮಾಡಿದ್ದೀವಿ. ಚೆನ್ನಾಗಿ ಮಾಡ್ತಾಯಿದ್ದಾರೆ, ಇನ್ನೂ ಚೆನ್ನಾಗಿ ಮಾಡಲಿ, ಚೆನ್ನಾಗಿರಲಿ ಅವರೆಲ್ಲ. ದೇವ್ರು ಒಳ್ಳೇದು ಮಾಡಲಿ ಅವರಿಗೆಲ್ಲ.
ಗ್ರಾಮದಲ್ಲಿ ಪುರಾತನ ಕಾಲದಿಂದ ನಡೆದು ಬಂದಿರುವಂತಹ ಶ್ರೀ ಮುತ್ತರಾಯ ಸ್ವಾಮಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರೆ ಮಹೋತ್ಸವ ನಾವು ಮಾಡ್ಕೊಂಡು ಬರ್ತಾಯಿದ್ದೀರಿ. ಆವತ್ತಿಂದನೂ ನಮ್ಮ ಭಗವಂತ ನಾವು ಯಾರನ್ನೇ ಹೋಗಿ ಭಕ್ತರನ್ನ ನಮ್ಗೆ ನಮ್ಮ ದೇವ್ರಿಗೆ ನಮಗೆ ಸಹಾಯ ಮಾಡಿ ಅಂತೇಳಿದರೆ ಯಾರೂ ನಮಗೆ ಮೋಸ ಮಾಡದೆ, ಕೊಡಲ್ಲ ಅನ್ನೋ ಪದ ಇಲ್ಲದೆ ಎಲ್ಲರೂ ಕೊಟ್ಟು ನಮ್ಗೆ ಎಲ್ಲರೂ ಸಹಾಯ ಮಾಡಿ ನಮ್ಮ ಒಂದು ಮೂವತ್ತು ವರ್ಷದಿಂದ ಇಲ್ಲಿ ನಾವು ನಡ್ಕೊಂಡು ಬರ್ತಾಯಿದ್ವಿ. ಅದು ಎಲ್ಲದಕ್ಕೂ ನಮ್ಗೆ ಮುಖ್ಯ ನಮ್ಮ ನಟರಾಜಣ್ಣವರು ನಮಗೆ ನಮ್ಮ ಬೆನ್ನಿಂದೆ ಕಾಯ್ಕೊಂಡು ನಮ್ಗೆ ಏನು ಬೇಕು ಅನ್ನೋ ಸಪೋರ್ಟ್ ಮಾಡಿಕೊಂಡು ಬರ್ತಾಯಿದ್ದಾರೆ. ಅವ್ರ ಮಾತಿನಂತೆ ನಾವು ನಡ್ಕೊತೀರಿ, ಅವ್ರಂಗೆ ನಾವು ಇರ್ತೀರಿ.
ನಾವು ಮುತ್ತರಾಯ ಸ್ವಾಮಿ ಜಾತ್ರೆ ಮಹೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬಂದಿದ್ದೀವಿ. ಅದಕ್ಕೆ ಸಹಾಯ ಮಾಡಿದಂಥ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು, ನಮ್ಮ ನಾಯಕರಾದಂಥ ನಟರಾಜಣ್ಣವರು, ಆಮೇಲೆ ನಮ್ಮ ವೆಂಕಟೇಶಣ್ಣವರು, ಬಸವರಾಜ ಸ್ವಾಮಿಗಳು, ಶಿವಣ್ಣವರು, ಅವ್ರ ಮಾರ್ಗದರ್ಶನದಲ್ಲಿ ನಾವು ಅದ್ಧೂರಿಯಾಗಿ ಚೆನ್ನಾಗಿ ನಡ್ಸ್ಕೊಂಡು ಬರ್ತೀವಿ.
ಹರೀಶ್ ಗೌಡ ಹರೀಶ್ ಗೌಡ ಕೇಶವಣ್ಣ.
ಇಲ್ಲೇ ಪಕ್ಕದಲ್ಲಿ ಪಕ್ಕದ ಗ್ರಾಮದವ್ರು ನಮ್ಮ ಹರೀಶ್ ಗೌಡರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅವರು ಅವ್ರು ಬಂದಿದ್ದರು, ಬೇಗ ಹೊರಟರು, ಆದ್ದರಿಂದ ಇದಾಗಿದೆ. ನಮ್ಮ ಇಲ್ಲಿ ನಾಲ್ಕು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆನ ನಮ್ಮ ಹಾರಗದ್ದೆ ವಿನಾಯಕ ಇಂಜಿನಿಯರಿಂಗ್ ವರ್ಕ್ಸ್ ಕೇಶವಣ್ಣವರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಸಹ ದೇವರು ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಇಲ್ಲಿ ಬಂದಿರೋ ಅಂಥ ಭಕ್ತಾದಿಗಳು, ಆಮೇಲೆ ಸುತ್ತಮುತ್ತ ಗ್ರಾಮಸ್ಥರು, ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಒಳ್ಳೆ ಮಳೆ ಬೆಳೆ ಕೊಟ್ಟು ಕಾಪಾಡಲಿ ಭಗವಂತ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. ಧನ್ಯವಾದಗಳು.